ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆ ನೀಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಪಥಸಂಚಲನ ಮಾಡಲು ಪ್ರತಿಷ್ಠೆಯಾಗಿ ನಿರ್ಧಾರವನ್ನ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಪ್ರತಿಕ್ರಿಯೆಯನ್ನ ನೀಡಿ, ನಮ್ಮ ಕ್ಷೇತ್ರದಲ್ಲಿ ಪಥಸಂಚಲನ ಮಾಡಲು ಪ್ರತಿಷ್ಠೆಯಾಗಿ ನಿರ್ಧಾರ ಮಾಡಲಾಗಿದೆ. ನಾನು ಎಲ್ಲೂ ಕೂಡ RSS ಬ್ಯಾನ್ ಮಾಡಿ ಅಂತ ಹೇಳಿಲ್ಲ. RSS ನವರು ಹಾಸ್ಟೆಲ್ ವಿದ್ಯಾರ್ಥಿಗಳನ್ನ ಕರೆಯುತ್ತಿದ್ದಾರೆ, ಹಾಸ್ಟೆಲ್ ವಿದ್ಯಾರ್ಥಿಗಳನ್ನ ಇದರಲ್ಲಿ ಬಳಸಿಕೊಳ್ತಿದ್ದಾರೆ. ವಿದ್ಯಾರ್ಥಿಗಳು ಓದಲು ಬರ್ತಾರೆ, ಇವರು ಪಥಸಂಚಲನಕ್ಕೆ ಕರೀತಾರೆ. ನಾವು ಪ್ರತಿಭಟನೆ ಮಾಡಬೇಕಾದ್ರೆ ಪರವಾನಗಿಯನ್ನ ಪಡಿತೇವೆ, ಅವರು ಪರವಾನಗಿ ಕೇಳದೆ ಮಾಹಿತಿಗಾಗಿ ಅಂತ ಕೇಳ್ತಾರೆ. ಆದ್ರೆ ಅಧಿಕಾರಗಳ ಬಳಿ ಅಧಿಕಾರಿಗಳ ಬಳಿ ಪರವಾನಗಿ ಕೇಳಿಲ್ಲ ಯಾಕೆ? ನಾನು ಪತ್ರ ಬರೆದಿದ್ದೇನೆ ಅಂತ ನನ್ನ ಮೇಲೆ ಮುಗಿಬಿದ್ದಿದ್ದಾರೆ ಅಂತ ಹೇಳಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಇದೀಗ ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವರಿಗೆ ಪ್ರಿಯಾಂಕ್ ಖರ್ಗೆ ಅವರು ಒಂದು ಪತ್ರವನ್ನ ಬರೆದಿದ್ರು. ಸರ್ಕಾರಿ ಜಾಗಗಳಲ್ಲಿ RSS ಚಟುವಟಿಕೆಗಳನ್ನ ನಿಷೇಧ ಮಾಡಬೇಕು, ಅಂದ್ರೆ ಈ ಸ್ಕೂಲ್ ಕಾಲೇಜು ಮೈದಾನಗಳೇನಿರುತ್ತೆ, ಅಂದ್ರೆ ಶಾಲಾ ಕಾಲೇಜು ಮೈದಾನಗಳೇನಿರುತ್ತೆ ಅಲ್ಲಿ RSS ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು. ಜೊತೆಗೆ ಸರ್ಕಾರಿ ಜಾಗಗಳೇನಿರುತ್ತೆ ಅಲ್ಲೆಲ್ಲ ಪರ್ಮಿಷನ್ ಅನ್ನ ತೆಗೆದುಕೊಂಡು RSS ಚಟುವಟಿಕೆಗಳನ್ನ ನಡೆಸಬೇಕು. ಯಾಕೆ ಅಂತ ಅಂದ್ರೆ ಈ RSS ಚಟುವಟಿಕೆಗಳು ಮಕ್ಕಳ ಮೇಲೆ ದುಷ್ಪರಿಣಾಮಗಳನ್ನ ಬೀರ್ತಾ ಇದೆ, ಈಗಿನ ಯುವ ಜನತೆಯ ಮೇಲೆ ದುಷ್ಪರಿಣಾಮಗಳನ್ನ ಬೀರ್ತಾ ಇದೆ. ಹಾಗಾಗಿ ಅವುಗಳನ್ನ ಬ್ಯಾನ್ ಮಾಡಬೇಕು. ತಮಿಳುನಾಡಿನಲ್ಲಿ ಯಾವ ರೀತಿ ಕ್ರಮವನ್ನ ಕೈಗೊಂಡಿದ್ದಾರೋ ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಕೂಡ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಈ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ಪತ್ರವನ್ನ ಬರೆದಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಸಾಕಷ್ಟು ಬಿಜೆಪಿ ನಾಯಕರು ಕೂಡ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಬೆದರಿಕೆಯ ಕರೆಗಳು ಕೂಡ ಬಂದಿದ್ದವು ಪ್ರಿಯಾಂಕ್ ಖರ್ಗೆ ಅವರು. ಇದೀಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೊತೆಗೆ ಚಿತ್ತಾಪುರದಲ್ಲೂ ಕೂಡ RSS ಪಥಸಂಚಲನ ಮಾಡಲು ಹೈಕೋರ್ಟ್ನಿಂದ ಈಗಾಗಲೇ ಒಂದು ಪರ್ಮಿಷನ್ ಕೂಡ ಸಿಕ್ಕಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಪ್ರಿಯಾಂಕ್ ಖರ್ಗೆ ಅವರು ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ನಾನು ಎಲ್ಲೂ ಕೂಡ RSS ಬ್ಯಾನ್ ಮಾಡಿ ಅಂತ ಹೇಳಿಲ್ಲ. RSS ನವರು ಏನ್ ಮಾಡ್ತಾರೆ ಅಂತ ಅಂದ್ರೆ ಹಾಸ್ಟೆಲ್ನ ವಿದ್ಯಾರ್ಥಿಗಳೇನಿರ್ತಾರೆ ಅವ್ರನ್ನೆಲ್ಲ ಇದಕ್ಕೆ ಕರ್ಕೊಳ್ತಾರೆ, ಕರ್ಕೊಂಡು ಅವರನ್ನು ಕೂಡ ಪಥಸಂಚಲನದಲ್ಲಿ ಭಾಗಿಯಾಗ್ತಾರೆ. ಅಂದ್ರೆ ಅವರು ಇಲ್ಲಿ ಓದ್ಲಿಕ್ಕೆ ಬಂದಿರ್ತಾರೆ, ಅದು ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹಾಗಾಗಿ ನಾನು ಯಾವತ್ತೂ ಕೂಡ ಆ ಬ್ಯಾನ್ ಮಾಡಿ ಅಂತ ಹೇಳಿಲ್ಲ, ಆದ್ರೆ ವಿದ್ಯಾರ್ಥಿಗಳನ್ನ ಬಳಸ್ಕೋಬೇಡಿ ಅಂತ ಹೇಳಿದ್ದೀನಿ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ತಿಳಿಸಿದ್ದಾರೆ.
ನಾವು ನಾವು ನೋಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ನಾನು ಎಲ್ಲಾನ ನನ್ನ ಪತ್ರದಲ್ಲಿ RSS ಬ್ಯಾನ್ ಮಾಡಬೇಕು ಅಂತ ಹೇಳಿದೀನ. It is not even a recognised body. ಅವ್ರು ರಿಜಿಸ್ಟರ್ಡೇ ಇಲ್ಲ.
What is the question of banning an unregistered body? ಈಗ ಅವರು ಎಲ್ಲರೂ ಹೆಂಗ್ ಮಾಡ್ತೀವಿ, ನಾನು ನೋಡ್ತೀವಿ, ಅದು ಇದು ಮಾಡ್ತೀವಿ ಅಂತ ಪ್ರಚೋದನಕಾರಿ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ಯಾರು? ಬಿಜೆಪಿ ಅವರು. ಬಿಜೆಪಿಗೆ RSS ಏನ್ ಸಂಬಂಧ ರೀ? ಬಿಜೆ RSS ಅವ್ರು ಏನ್ ಹೇಳ್ತಾರೆ? We are apolitical organisation, ಕರೆಕ್ಟಾ? ಸೋಷಿಯಲ್, ಕಲ್ಚರು, ದೇಶಭಕ್ತಿ, ದೇಶ ಅಷ್ಟೇ ಮಾತಾಡ್ತೀವಿ ಹೊರತು ನಾವು ರಾಜಕೀಯ ರಾಜಕೀಯದಲ್ಲಿ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರೆ ಮಾತಾಡಿದೆಲ್ಲ ಬಿಜೆಪಿ ಅವರೇ. ಅವರು ಮೈ ಮೇಲೆ ಬಿದ್ದಿ ನಮ್ಗೆ ಪ್ರಚೋದನೆ ನೀಡಿ ಎಲ್ಲ ದ ನಾನು ಹೇಳ್ದಾಗೆ ಸಾವಿರಾರು ಫೋನ್ ಕಾಲ್ ದಿನ ಇಡೀ ಇಂಡಿಯಾಯಿಂದ, ವಿಶ್ವದಿಂದ ಜೀವ ಬೆದರಿಕೆ. ನಾನ್ ಸುಮ್ನೆ ಆಯ್ತಪ್ಪ, ಇದು ಫೇಸ್ ಇರ್ತಾವಲ್ಲ, ನಿಮ್ಗೂ ಗೊತ್ತಿದ್ದು ರಾಜಕೀಯದಲ್ಲಿ ಇದ್ದಾಗ ಇವೆಲ್ಲ ಸಹಜ ಅಂದ್ಬಿಟ್ಟು ಸುಮ್ಬಿಟ್ವಿ. ಏನ್ ಕಂಟಿನ್ಯೂಸ್. ಅದಕ್ಕೆ ನಾನೇನ್ ಮಾಡಿದೆ, ಹಿಂಗ್ ಬರ್ತಾ ಇದೆ ಅಂತ ಹೇಳಿಕೆ ಕೊಟ್ಟೆ. ಅವಾಗ ನಿಮ್ಮ ವಿರೋಧ ಪಕ್ಷದ ನಾಯಕರೆಲ್ಲರೂ ಇದೆಲ್ಲ ಪಬ್ಲಿಸಿಟಿ ಸಣ್ಣ ಸ್ಟಂಟಿಂಗ್ ಮಾಡ್ತಾ ಇದ್ದಾರೆ, ಪ್ರಚಾರಕ್ಕೆ ಅಂತ. ಈಗ ಪ್ರಚಾರಕ್ಕೆ ಅಗತ್ಯ ಏನಿದೆ ರೀ ನಮಗೆ? I am a minister, ನಾನು ಕೆಲಸದಿಂದ ಪ್ರಚಾರ ತಗೊಂತೀನಿ, ಪ್ರಗತಿಪರವಾದಂಥ ಹೇಳಿಕೆಯಿಂದ ಪ್ರಚಾರ ತಗೋತೀನಿ. ಏನ್ RSS ಬೇಕಲ್ಲ ಪ್ರಚಾರ ಮಾಡ್ಲಿಕ್ಕೆ? ಇವರಿಂದ ನಾ ಎಮ್ ಎಲ್ ಎ ಆಗಿರೋದು ನಾನು ಮೂರ್ನಾಲ್ಕು ಸರಿ. ಆಯ್ತು ಅಂದ್ಬಿಟ್ಟು ಇವ್ರ ಇವ್ರ ಸಂಸ್ಕೃತಿ ಏನಿದೆ ತೋರ್ಸೋಣ ಅಂದ್ಬಿಟ್ಟು ನಾನು ತೋರಿಸ್ದೆ. ಅವನಿಗೆ ಅರೆಸ್ಟ್ ಮಾಡಿದ್ದಾರೆ ಯಾರೋ ಮಹಾರಾಷ್ಟ್ರ ಮೂಲದವನಿಗೆ. ಏನಂತ ಬೈದಿದ್ದಾನೆ ತಾವೆಲ್ಲ ಕೇಳಿದ್ದೀರಾ, ನಮ್ಮ ಇಡೀ ಕುಟುಂಬಕ್ಕೆ ಬೈದಿದ್ದಾನೆ. ಆಯ್ತು, ಅದಾದ್ಮೇಲೆ ನಾನು RSS ಅವರು ಬಿಜೆಪಿ ಅವರು ಹಿಂಗ ಆಗ್ಬಾರ್ದಾಗಿತ್ತು, ಅವನು ಯಾರೇ ಇದ್ರೂ ಕೂಡ ಅವನಿಗೆ ಶಿಕ್ಷೆ ಆಗ್ಬೇಕು, ಇದು ನಮ್ಮ ಸಂಸ್ಕೃತಿ ಅಲ್ಲ, ಇದು ನಮ್ಮ ಶಾಖೆನಲ್ಲಿ ಕಲ್ಸೋದಿಲ್ಲ ಅಂತ ಹೇಳಿದ್ರೆ ಒಬ್ಬರನ್ನ ಸ್ಟೇಟ್ಮೆಂಟ್. ಈಗ ನಮಗ್ ಬೈದಿ, ನಮ್ಮ ಸರ್ಕಾರಕ್ಕೆ ಬೈದಿ, ನಾನು ಅಲ್ಲೇ ಬರ್ತೀನಿ ನೋಡೋಣ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ತಾನೇ ಸುಮ್ಮನಿರ್ತಾರೆ ಸರ್? ಅನುಮತಿ ಕೇಳಿಲ್ಲ, ಮಾಹಿತಿ ಕೊಟ್ಟಿದ್ದಾರೆ. ಈಗ ನಾವು ಮಾಹಿತಿ ಕೊಡಬೇಡಪ್ಪ, ಅನುಮತಿ ಕೇಳಿ ಅಂದ್ರೆ ಅನುಮತಿ ಕೇಳಲ್ಲ ಅಂತಾರಲ್ಲ. ಕಾನೂನ್ಗಿಂತ ದೊಡ್ಡವರ ಇವರೆಲ್ಲರೂ, ಸಂವಿಧಾನಕ್ಕಿಂತ ದೊಡ್ಡವರ ಇವರೆಲ್ಲರೂ. ನೀವು ಅರ್ಜಿ ನೋಡಿ, ದಯವಿಟ್ಟು ತೆಗೆದು ನೋಡಿ, ಚಿತ್ತಾಪುರ್ನಲ್ಲಿ, ಕಲಬುರಗಿನಲ್ಲಿ, ಬೇರೆ ಕಡೆ ಹೆಂಗ್ ಕೊಟ್ಟಿದ್ದಾರೆ ಮಾಹಿತಿಗಾಗಿ. ಏನ್ ಹೋಮ್ ಡಿಪಾರ್ಟ್ಮೆಂಟ್ ಅವರು, ಸರ್ಕಾರ ಎಲ್ಲ ಇವ್ರೇನು ಆಳ್ಮಕ್ಳ? ಮಾಹಿತಿ ಕೊಟ್ಟ ತಕ್ಷಣ ಇವ್ರಿಗೆ ಹೋಗಿ ರಕ್ಷಣೆ ಕೊಡಕ್ಕೆ ಏನ್ ನಮ್ಗೇನ್ ಬೇರೆ ಕೆಲಸ ಇಲ್ವಾ? ಮಾಹಿತಿ ಕೊಟ್ರ ಅಂತೆ ನಾವು ಹೋಗಿ ಅವರಿಗೆ ರಕ್ಷಣೆ ಕೊಡ್ಬೇಕು.